ಹರೇ ಶ್ರೀನಿವಾಸ. ಕಂಡೆನು ಹರಿಸತಿಯ ಸುರುಚಿರ ದುಂಡು ಕಂಕಣ ಕೈಯ, ಕಂಡೆನು ಹರಿಸತಿಯ ಸುರುಚಿರ ದುಂಡು ಕಂಕಣ ಕೈಯ, ಮಂಡಲಿ ಮಲ್ಲಿಗೆಯ ಹೆರಳುಳು ದಂಡೆ ಮುಡಿದ ಪರಿಯ, ಮಂಡಲಿ ಮಲ್ಲಿಗೆಯ ಹೆರಳುಳು ದಂಡೆ ಮುಡಿದ ಪರಿಯ, ಕಂಡೆನು ಹರಿಸತಿಯ ಸುರುಚಿರ ದುಂಡು ಕಂಕಣ ಕೈಯ, ಮಂಡಲಿ ಮಲ್ಲಿಗೆಯ ಹೆರಳುಳು ದಂಡೆ ಮುಡಿದ ಪರಿಯ. ಕಾಲ ಕಡಗರುಳಿಯೂ ಕಲಕಲ ಹೇಮ ಪೈಜಣ ಧ್ವನಿಯೂ, ಕಾಲ ಕಡಗರುಳಿಯೂ ಕಲಕಲ ಹೇಮ ಪೈಜಣ ಧ್ವನಿಯೂ, ಮ್ಯಾಲೆ ಕಂಚಿಯ ಸೀರೆಯೂ ಪೂತಳಿ ಮಾಲೆ ತುಗುವ ಕಟಿಯೂ, ಮ್ಯಾಲೆ ಕಂಚಿಯ ಸೀರೆಯೂ ಪೂತಳಿ ಮಾಲೆ ತುಗುವ ಕಟಿಯೂ, ಕಂಡೆನು ಹರಿಸತಿಯ ಸುರುಚಿರದುಂಡು ಕಂಕಣ ಕೈಯ. ಪೈಟಣಿ ಒಟ್ಟಿಹಳು ಗಳದಿ ಕಟಾಣಿಯ ಕಾಟಿಹಳು, ಪೈಟಣಿ ಒಟ್ಟಿಹಳು ಗಳದಿ ಕಟಾಣಿಯ ಕಾಟಿಹಳು, ಹಾಟಕ ಹಾರಗಳು ನೋಡ್ಪರ ನೋಟಕ್ಕೆ ಹಬ್ಬಗಳು, ಹಾಟಕ ಹಾರಗಳು ನೋಡ್ಪರ ನೋಟಕ್ಕೆ ಹಬ್ಬಗಳು, ಕಂಡೆನು ಹರಿಸತಿಯ ಸುರುಚಿರದುಂಡು ಕಂಕಣ ಕೈಯ. ಸರಸಿಜ ಸಮಮುಖಿಯು ನಾಸದಿ ಸರಳ ಮುತ್ತಿನ ಗೊನೆಯು, ಸರಸಿಜ ಸಮಮುಖಿಯು ನಾಸದಿ ಸರಳ ಮುತ್ತಿನ ಗೊನೆಯು, ಅರಳ ವಲಯ ಪ್ರಭೆಯು ಕರಣದಿ ಪುರುಟ ದ್ರಾಕ್ಷದ ಲತೆಯು, ಅರಳ ವಲಯ ಪ್ರಭೆಯು ಕರಣದಿ ಪುರುಟ ದ್ರಾಕ್ಷದ ಲತೆಯು, ಕಂಡೆನು ಹರಿಸತಿಯ ಸುರುಚಿರದುಂಡು ಕಂಕಣ ಕೈಯ. ಸುಂದರ ಶುಭಗಾತ್ರಿ ಸುರನುತ ಸಿಂಧೂರ ಸಮಯಾತ್ರಿ, ಸುಂದರ ಶುಭಗಾತ್ರಿ ಸುರನುತ ಸಿಂಧೂರ ಸಮಯಾತ್ರಿ, ಮುಂದೆ ಫಲದ ಪಾತ್ರಿ ಟಳು ತಂದು ಸರಸ ನೇತ್ರಿ, ಮುಂದೆ ಫಲದ ಪಾತ್ರಿ ಟಳು ತಂದು ಸರಸ ನೇತ್ರಿ, ಕಂಡೆನು ಹರಿಸತಿಯ ಸುರುಚಿರದುಂಡು ಕಂಕಣ ಕೈಯ.
ನಂದಬಲನ ಮಡದಿ ಸ್ವಪ್ನದಿ ಬಂದು ತೋರಿದಿ ಭರದಿ. ನಂದಬಲನ ಮಡದಿ ಸ್ವಪ್ನದಿ ಬಂದು ತೋರಿದಿ ಭರದಿ. ಆನಂದವಾಯ್ತು ಮನದಿ ಕಂಡೆನು ಇಂದಿರೇಶನ ದಯದಿ. ನಂದಬಲನ ಮಡದಿ ಸ್ವಪ್ನದಿ ಬಂದು ತೋರಿದಿ ಭರದಿ. ಆನಂದವಾಯ್ತು ಮನದಿ ಕಂಡೆನು ಇಂದಿರೇಶನ ದಯದಿ. ಆನಂದವಾಯ್ತು ಮನದಿ ಕಂಡೆನು ಇಂದಿರೇಶನ ದಯದಿ. ಕಂಡೆನು ಹರಿಸತಿಯ ಸುರುಚಿರ ದುಂಡು ಕಂಕಣ ಕಯ್ಯಾ, ಮಂಡಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ. ಮಂಡಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ. ಕಂಡೆನು ಹರಿಸತಿಯ ಸುರುಚಿರ ದುಂಡು ಕಂಕಣ ಕಯ್ಯಾ, ಸುರುಚಿರ ದುಂಡು ಕಂಕಣ ಕಯ್ಯಾ, ಸುರುಚಿರ ದುಂಡು ಕಂಕಣ ಕಯ್ಯಾ. ಹರೇ ಶ್ರೀನಿವಾಸ.